ಭಾಗವತರೇ, ನೀವು ಕಪ್ಪು ಐದರಲ್ಲೂ ಹಾಡಿ ಜಯಿಸಿದ್ದೀರಾ ಅಂತ ನಮಗೆ ಗೊತ್ತಿದೆ. ಆದ್ದರಿಂದ ಕೊನೆಯಲ್ಲಿ ಮಂಗಳ ಪದ್ಯವನ್ನು ಕಪ್ಪೈದರಲ್ಲಿ ಹಾಡಿ ನಮ್ಮನ್ನು ರಂಜಿಸಿರಿ.
ಮಾರನಯ್ಯನ ಮಾತ ಮೀರದ ಮಾರನಯ್ಯನ ಮಾತ ಮೀರದೆ ಗೋಕುಲ ಭುವರಣ್ಯನ ಉದರದಿ ಹುಟ್ಟಿಯ ಧೀರ ಕೌಸಗೆ ತನ್ನ ಘೋರ ರೂಪವ ತೋರಿ ಧೀರ ಕೌಸಗೆ ತನ್ನ ಘೋರ ರೂಪವ ತೋರಿ ಹಾರಿದೆ ಗಗನಕ್ಕೆ ಸೇರಿದೆ ಧರೆಗೆ. ಮಂಗಲೋ ಮಂಗಲೋ ವಾಸುದೇವಗೆ ಮಂಗಲೋ ಮಂಗಲೋ ಮಂಗಲೋ. ಅಷ್ಟ ಭುಜಗಳಿಂದ ದುಷ್ಟ ಶಂಭನ ಕೊಂದ, ಅಷ್ಟ ಭುಜಗಳಿಂದ ದುಷ್ಟ ಶಂಭನ ಕೊಂದು ಸೃಷ್ಟಿಯ ಪರಿಪಾಲಿಪ ಮಾತೆಯೇ. ಕಷ್ಟ ಬಂದವ ಮನದ ಇಷ್ಟವ ಸಲ್ಲಿಸುವ ವಿಷ್ಣು ಭಗಿನಿ ಸುರಶ್ರೇಷ್ಠಳಿಗೆ. ಮಂಗಲೋ ಮಂಗಲೋ ಆದಿಶಕ್ತಿಗೆ ಮಂಗಲೋ ಮಂಗಲೋ.
ಭಾಗವತ ಗಣೇಶ್ ಕುಮಾರ್ ಹೆಬ್ರಿಯವರೇ, ಇಷ್ಟರವರೆಗೆ ನಿಮ್ಮದಾದ ಕಲಾ ಬದುಕನ್ನು ನಮಗೆ ತೆರೆದ ಪುಸ್ತಕದಂತೆ ತೋರಿಸಿದ್ದೀರಾ. ಜೊತೆಗೆ ನಿಮ್ಮ ಹಿಂದಿನ ಯಶ ನಿಮ್ಮ ಯಶಸ್ಸಿನ ಹಿಂದಿನ ಕೆಲವೊಂದು ಸೂತ್ರ ಮತ್ತು ಅದರ ರಹಸ್ಯವನ್ನು ಇಡೀ ಯಕ್ಷಗಾನ ಪ್ರಪಂಚಕ್ಕೆ ಬಹಳ ಪ್ರೀತಿಯಿಂದ, ಶರಣಾಗತಿ ಮನೋಭಾವದಿಂದ ಯಾವುದೇ ಅಂಜು ಅಳುಕು ಇಲ್ಲದೆ ಬಿಚ್ಚಿ ತೋರಿಸಿದ್ದೀರ. ಇದೊಂದು ಅದ್ಭುತವಾದ ಒಂದು ಸಮಯ. ಇಲ್ಲಿ ನಾವು ತಿಳಿದುಕೊಳ್ಳುವ ಪಾಠ ಮುಖ್ಯವಾಗಿ ಯುವ ಪ್ರೇಕ್ಷಕರು, ಬಹುಶಃ ಕೆಲವು ಯುವ ಮತ್ತು ನಿಮ್ಮ ಸಹಪಾಠಿಗಳಾದ ಸಹ ಕಲಾವಿದರು ಕೂಡ, ಏನಂದರೆ ನಿಮ್ಮ ಈವರೆಗಿನ ಯಶಸ್ಸಿನ ಗುಟ್ಟು, ಹಾಗೆಯೇ ನಿಮ್ಮ ಮುಂದಿನ ಕಲಾ ಬದುಕು ಮತ್ತು ಅದಕ್ಕೆ ಸಂಬಂಧಿಸಿದ ನಿಮ್ಮ ವೈಯಕ್ತಿಕ ಸಾಂಸಾರಿಕ ಬದುಕಿನಲ್ಲಿ ಇರುವ ಉಜ್ವಲ ಸಾಧ್ಯತೆಗೆ ಇರುವ ಕೊಂಡಿಗಳನ್ನು ನಾವು ಕಂಡುಕೊಂಡೆವು. ಮುಖ್ಯವಾಗಿ ದೈವದತ್ತಾಗಿ ಬಂದಂಥ ಪ್ರತಿಭೆ, ಅದಕ್ಕೆ ಹೊಂದಿಕೆಯಾಗಿ ನೈರ್ಮಲ್ಯ ಮತ್ತು ಭಕ್ತಿ ಭಾವದಿಂದ ಗುರುಗಳ ಜೊತೆಗೆ ಸಾಧನೆ ಮತ್ತು ಅವರ ಸೇವೆ, ಕೊನೆ ಇಲ್ಲದ ಕಲಿಕೆ, ಪ್ರಯೋಗಶೀಲತೆ, ಸೃಜನಶೀಲತೆ, ಎಲ್ಲರೊಂದಿಗೂ ಬೆರೆತು ಸಹಯೋಗ ಸಹಯೋಗವನ್ನು ಸಾಧಿಸುವ ಸಹೃದಯತೆ, ಇವೆಲ್ಲವನ್ನು ಸಾಧಿಸುವ ಶರಣಾಗತಿ ಮನೋಭಾವ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ, ತೊಂದರೆಗಳಿದ್ದರೂ ಅವೆಲ್ಲವನ್ನು ಮರೆಸುವಂಥ ಪ್ರೀತಿ ತುಂಬಿದ ಮನೋಭಾವ ಹಾಗೂ ಉಜ್ವಲ ಭವಿಷ್ಯಕ್ಕಾಗಿ ತನ್ನ ಸಾಧ್ಯತೆಯಲ್ಲಿ ಏನನ್ನಾದರೂ ಮಾಡುವಂಥ ಧೈರ್ಯ ಮತ್ತು ಆ ಬಗ್ಗೆ ಸಂಪೂರ್ಣ ಸಂಪೂರ್ಣವಾದ ಡೆಡಿಕೇಶನ್ ಅಂತಾರಲ್ಲ, ಆ ಮನೋಭಾವ, ಇವೆಲ್ಲವನ್ನು ತೋರಿಸಿಕೊಟ್ಟು ನಿಮ್ಮದೇ ಆದ ಮುಂದಿನ ಕಲಾ ಜೀವನದಲ್ಲಿ ಯಕ್ಷಗಾನದ ಮುಂದಿನ ಭವಿಷ್ಯದಲ್ಲಿ ಒಬ್ಬ ಉಜ್ವಲ ತಾರೆಯಾಗಿ ಬೆಳಗಲಿದ್ದೀರಾ ಅಂತ ನೀವೇ ಸಾರಿ ಹೇಳದಿದ್ರು ತೋರಿಸಿಕೊಟ್ಟಿದ್ದೀರಾ. ಅದು ಆಗುತ್ತದೆ, ಆಗಲಿ ಅಂತ ನಮ್ಮೆಲ್ಲರ ಹಾರೈಕೆ. ಮತ್ತೆ ನಿಮ್ಮ ಕಲಾ ಜೀವನ, ನಿಮ್ಮ ಸಾಂಸಾರಿಕ ಜೀವನ, ವೈಯಕ್ತಿಕ ಜೀವನ, ನಿಮ್ಮ ವೃತ್ತಿ ಜೀವನ ಎಲ್ಲವೂ ಸೇರಿ ನಿಮಗೆ ನಮ್ಮ ನಿರೀಕ್ಷೆಗೂ ಮೀರಿದ ಅದ್ಭುತ ಯಶಸ್ಸು, ಸಂತೋಷ, ಸಾಧನೆ ಮತ್ತು ತೃಪ್ತಿ ಸಿಗಲೆಂದು ಈ ಪ ಈ ಪರಮಾತ್ಮನಲ್ಲಿ ಕೇಳ್ಕೊಳ್ತಾ, ನೀವು ಇಷ್ಟರವರೆಗೆ ನಮ್ಮ ಜೊತೆಗೆ ಸಹೃದಯತೆ ಪ್ರೀತಿಯಿಂದ ಈ ಒಂದು ಸಂವಾದವನ್ನು ನಡೆಸಿಕೊಟ್ಟದಕ್ಕಾಗಿ ಎಲ್ಲ ಬೆಂಗಳೂರಿನ ಯುವ ಪ್ರೇಕ್ಷಕರ ಪರವಾಗಿ ಮತ್ತು ಈ ಸಂವಾದದ ಮುಖ್ಯ ಸೂತ್ರಧಾರರಾದ ಕಾಳಿಂಗ ಯಕ್ಷ ಕಲಾ ವೈಭವ ಸಂಸ್ಥೆಯ ಪರವಾಗಿ ನಿಮಗೆ ಅನಂತಾನಂತ ಧನ್ಯವಾದಗಳು.